belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್.
belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್.
belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್. belagavi ಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ ಕೇಸ್.
ಬೆಳಗಾವಿಯಲ್ಲಿ ಮರಕ್ಕೆ ಕಟ್ಟಿ ಗೋರಕ್ಷಕರಿಗೆ ಥಳಿತ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮರಕ್ಕೆ ಕಟ್ಟಿದ್ರೋ ಅವರ ವಿರುದ್ಧವೇ ಈಗ ಕೇಸ್ ದಾಖಲಾಗಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕ್ರಮವಾಗಿ ಟ್ಯಾಂಕರ್ನಲ್ಲಿ ಇವರು ಗೋವುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ, ಆ ಟ್ಯಾಂಕರ್ ಅನ್ನ ಹಿಂಬಾಲಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಸ್ಥಳೀಯರೆಲ್ಲರೂ ಕೂಡ ಸೇರ್ಕೊಂಡ್ರು ಹಿಗ್ಗಾ ಮುಗ್ಗ ಆ ತೆಂಗಿನ ಮರಕ್ಕೆ ಕಟ್ಟಾಕೊಂಡು ಹೊಡೆದ್ರಲ್ಲ. ಈ ಪ್ರಕರಣದಲ್ಲಿ ಯಾರು ಒದೆ ತಿಂದ್ರೋ, ಯಾರನ್ನ ಥಳಿಸಿದ್ರೋ ಅವ್ರ ಮೇಲೆ.